That they're making.
ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದಾರೆ ಬಿಡ್ರಿ. ಊರವ್ರಿಗೆಲ್ಲ ಟೋಪಿ ಹಾಕೊಂಡು ಓಡಾಡಿದ್ರೆ ಹೆಂಗ್ಸಾಕಿತ್ಕೊಂಡು ನಾಚಿಕೆ ಆಗ್ಬೇಕು.
My lord, in this matter.
ಬಿಡಿ ಸಾಕು ಅಲ್ಲಿಗೆ. You deposit fifty thousand rupees today.
Five percent is already deposited, my lord. On the
In twenty five percent ಇವಾಗ ಕೊಟ್ಬಿಟ್ರೆ ಮುಗ್ದೇ ಹೋಯ್ತು case.
My lord, on the last date of hearing, the party was present. ನನ್ pronote ಅವ್ರ ಹತ್ರ ಇದೆ ಸ್ವಾಮಿ. They undertook to return it back to me.
ಅದೆಲ್ಲ ಮಾತುಕತೆ ಆಯ್ತು. ನಿಮ್ ಕೊಲೀಗ್ ಹೇಳಿದ್ರು, ಅವ್ರನ್ನ ಕೇಳಿದೀವಿ, ಅವ್ರ ಪ್ರೊನೋಟ್ ಇಲ್ಲ ಅಂತಾರೆ, ಇನ್ಯಾವ್ದು ಇಲ್ಲ ಅಂತ ಬರ್ಕೊಡ್ತಾರೆ ಅಷ್ಟೇ. ನೆನೆ ಅವ್ರನ್ನ ಅದನ್ನೇ ಕೇಳಕ್ ಕೇಳಿದೀವಿ.
Fifty thousand. My lordship had directed us to deposit fifty thousand, I'll deposit fifty thousand, my lord.
So my client, my client is present before the lordship.
pay ಅವ್ನ ಅಂಡರ್ಟೇಕಿಂಗ್ ಕೊಡಿ. ಈ ಪ್ರೊನೋಟ್ ಮೇಲೆ ಇವ್ರು ಕೊಟ್ಟಿರ್ಬಹುದಾದಂತ ಪ್ರೊನೋಟ್ ಮೇಲೆ ಇನ್ಯಾರೇ ಕೇಸ್ ಹಾಕಿದ್ರೆ ಅದು ಡೌನ್ ಕೊಡ್ತಾನೆ ಅಂತ ಹಂಗ್ ಕರ್ದ್ ಕೇಳಿ.
ಅಲ್ಲಿ ಯಾರೇ ಕೇಸ್ ಹಾಕಿ
ಬಾರೇ ಅಲ್ಲಿ, ಬಾರೇ ಅಲ್ಲಿ, ಮುಂದೆ ಬಾಪ್ಪ. ಏನ್ ತಮ್ಮ ಹೆಸರೇನು? ಜೈರಾಮನ್ನ. ನೋಡಿ, ಅವ್ರದ್ದೇನೋ ಪ್ರೊನೋಟ್ ಇದೆಯಂತೆ ನಿಮ್ಮ ಹತ್ರ.
ಇಲ್ಲ ಸರ್, ಪ್ರಮಾಣ ಆಗ್ಲೂ ಆ ಪ್ರಮಾಣ ಮಾಡಿಕಂತ ಏನ್ ಮಾಡೋದು ಸರ್ ಅದ?
ಆ, ಪ್ರಮಾಣ ಆಗಿದ್ದಿದ್ರೆ ಇಲ್ಲಿ ತನಕ ಕೇಸೇ ಬರ್ತಿರ್ಲಿಲ್ಲ ಹೈಕೋರ್ಟ್ ತನಕ. ಇರ್ಲಿ, ಪ್ರಮಾಣಕ್ಕೆಲ್ಲ ಏನ್ ಬೆಲೆ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ಕೇಳಿ, ಅವ್ರು ಹೇಳ್ತಾರೆ ನಿಮ್ದೊಂದ್ ಪ್ರನೋ ಅವ್ರದೊಂದ್ ಪ್ರೊನೋಟು ಸೈನ್ ಮಾಡ್ಕೊಟ್ಟಿದ್ದು ನಿಮ್ಮ ಹತ್ರ ಇದೆ ಅಂತ.
ಇಲ್ಲ ಸರ್.
ಇಲ್ಲ ಅಂತ ಆದ್ರೆ ನೀವೊಂದ್ ಬರ್ದ್ ಕೊಡಿ. ಏನಂತ ಅಂದ್ರೆ, ಈ ನಾಗಮ್ಮನ್ ಮೇಲೆ ಯಾರು ಪ್ರೊನೋಟ್ ದಾವ ಹಾಕಿದ್ರೆ ಇವತ್ತಿಂದ ಒಂದ್ ವರ್ಷದಲ್ಲಿ ಅದಕ್ಕಾಗೋ ದುಡ್ಡೆಲ್ಲ ನಾನೇ ಕಟ್ಕೊಡ್ತೀನಿ ಅಂತ.
ಸರ್, ಅವ್ರದ್ದು ಬೇಜಾನ್ ಕೇಸ್ ಇದೆ. ಅವ್ರ ಕೇಸ್ ಹಾಕ್ರೆ ನಾವೇನು ಮಾಡಕ್ಕ ಸರ್?
ಆ
ನಮ್ಮ ಮೇಲೆ ಇದ್ರ ಬೇಕಾದ್ರೆ ಕೊಡುವ, ಬೇಕಾದ್ರೆ ಇದ್ ಮಾಡುವ ಸರ್.
ಇದರಲ್ಲಿ ನನಗೆ ನಾನು ಇರೋ ಮಾಹಿತಿ ಪ್ರಕಾರ ಸ್ವಾಮಿ, ಅವ್ರಿಗೆ ಮೋರ್ ದನ್ ಇದೇ ತರದ ಚೆಕ್ ಬೌನ್ಸ್ ಕೇಸ್ಗಳು ಸುಮಾರು ಕೇಸ್ಗಳು ಪೆಂಡಿಂಗ್ ಇದೆ ಅಂತ.
ಹಾ, ಇದೇ ಕೇಸ್ ಇದೆ ಸರ್.
ಅದ್ರಲ್ಲಿ ಅಲ್ಲಿ ಈ ಕೇಸಲ್ಲಿ ಸೆಕ್ಯೂರ್ ಮಾಡಿದ್ಮೇಲೆ ಆ ಕೇಸಲ್ಲಿ ಅಪಿಯರ್ ಆಗ್ತಾ ಇದ್ದಾರೆ.
ಆ ಕೇಸ್.
ಇವರಿಬ್ಬರ ಮಧ್ಯನೇನೋ ಬೇರೆಯವ್ರ ಮೇಲೋ?
ಬೇರೆಯವ್ರ ಮೇಲೆ ಸ್ವಾಮಿ.
ಮತ್ ನೀವ್ ಯಾಕೆ ಯೋಚನೆ ಮಾಡ್ತೀರಿ?
ಬೇರೆಯವ್ರ ಅಲ್ಲ, ಅದ್ರಲ್ಲಿ ಹೇಳಿದ್ದು ಸ್ವಾಮಿ. ಅದು that is the ಕಾಂಡ
ಅಲ್ಲ, ನೀವ್ ಯಾಕೆ ಯೋಚನೆ ಮಾಡ್ತೀರಿ?
And that is a false submission, my lord.
ಅದಕ್ಕೋಸ್ಕರ ಅವ್ರ ಪ್ರೊನೋಟನ್ನ ಬೇರೆಯವ್ರಿಗೂ ಕೊಟ್ಟಿರ್ಬೋದೇನೋ.
ಇವ್ರೇ, ನೀವ್ ಯಾಕೆ ಯೋಚನೆ ಮಾಡ್ತೀರಿ?
ಅಲ್ಲ, ನಾನು ಏನ್ ಹೇಳಕ್ ಬರ್ತಿತ್ತು ತಮ್ಗೆ ಅಂತಂದ್ರೆ, ಪ್ರೊನೋಟನ್ನ ಬೇರೆಯವ್ರಿಗೂ ಕೊಟ್ಟಿರ್ಬೋದು ಅಥವಾ ಬೇರೆಯವ್ರ ಕೇಸ್ ಹಾಕಿದಾಗ how can we responsible that ಅಂತ ಮೇಲೆ my humble submission.
You deposit the fifty percent.
My lord, that is a false, it's a false, sub- my lord, tomorrow, my lord, she's away from money.
No no ಇವತ್ತು pass over two thirty deposit ಮಾಡಿ, ಆಮೇಲೆ ನೋಡೋಣ.
Obliged. My lord, in so far as the pronote is concerned, my lord, if they'll undertake.
ನೀವು Deposit ಮಾಡ್ರಿ, ಆಮೇಲೆ ನೋಡೋಣ.
Oblige, my lord.
ಈಗಿರೋ ದುಡ್ಡು ಕೊಟ್ಬಿಡಿ.
ಹಾ.
If you have got any misuse ಅವಾಗ ನೀವು ಹಾಕಿ ಕ್ರಿಮಿನಲ್ Case.
Yes.
ಎಷ್ಟಿದೆ amount?
Two lakh sixty two thousand five hundred.
Two lakhs
Sixty two thousand five hundred.
ಅಲ್ಲೇ ಡೆಪಾಸಿಟ್ ಎಷ್ಟಿದೆ?
One lakh twelve thousand five hundred. Last occasion three lakh seventy five thousand settle ಆಗಿತ್ತು. ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಟ್ರಯಲ್ ಕೋರ್ಟಲ್ಲಿ ಡೆಪಾಸಿಟ್ ಮಾಡಿದ್ವಿ, ಎಷ್ಟು ಬ್ಯಾಲೆನ್ಸ್ ಕೊಡ್ತಾ ಇದ್ದೀವಿ.
ಕೊಡಿ
ಹಾ, ನಾವು ಸ್ವಲ್ಪ ಆಗಿವಿ.
ಕೊಡಿ ಕೊಡಿ ಕೊಡಿ.
ಹಾ, ಒಂದು ಹ್ಯಾಂಡಿ ಬ್ಯಾಂಡ್ ಮತ್ತೆ ನಮ್ದು ಒಂದು ಆರ್ ಸಿ ಬುಕ್ ಆಗುತ್ತೆ ಇದೆ ಸರ್.
ಅದು ಇಲ್ಲ ಅಂತಾರೆ ಮತ್ತೆ ಅಮೌಂಟ್.
ಇಲ್ಲ, ಯಾಕಂದ್ರೆ ನಾವು ಈಗ ಹೇಳ್ತಾ ಇಲ್ಲ, ಇಂದ ಟ್ರಯಲ್ ಕೋರ್ಟ್ ಡಿಫೆನ್ಸ್ ಅಲ್ಲೇ ಸ್ಟೇಟೆಡ್ that ಒಂದು ಮೆನ್ಷನ್ ಮಾಡಿದ್ವಿ.
ಸರ್, ಏನ್ ಬೇಡ. ಯಾವಾಗ ಟೈ ಡೇಟ್ ಹಾಕಿದ್ದೀರೇನು?
ಡೇಟ್ ಬನ್ನಿ.
ಡೇಟ್ ಹಾಕಿದ್ರೆ ಆರ್ ಸಿ ಬುಕ್ ಬಿಟ್ಬಿಡಿ, ಇನ್ನೊಂದು ಬಿ ರಿಜಿಸ್ಟರ್ ತಗೋಬೋದು.
ಹಾ, ಅದು ಇದು ಡೇಟ್ ಹಾಕಿಲ್ಲ.
ಮತ್ತೆ ಯಾಕೆ to file a criminal case for on demand pronote ಇಸ್ಕೊಂಡಿದ್ದಾರೆ ಅಂತ ಕೊಡ್ತೀನಿ ಅಂದ್ರೆ ಮಾಡ್ಲಿ, ಇಲ್ದಾರೆ ಅವ್ರು ಕ್ರಿಮಿನಲ್ ಕೇಸ್ ಫೇಸ್ ಮಾಡ್ಲಿ.
ಇಲ್ಲ ಅಂತಾರೆ ಇಲ್ಲ ಇಸ್ಕೊಂಡಿಲ್ಲ ಅಂತಾರೆ.
ಹಂಗಾರೆ ಅಲ್ಲಿ ಹೋಗಿ ಫೇಸ್ ಮಾಡ್ಲಿ ಬಿಡಿ, ಕೇಸ್ ಫೇಸ್ ಮಾಡ್ಲಿ. ಇವಾಗ ಇವ್ರು ಅಕ್ಯೂಸ್ಡ್ ಇರ್ತಾರೆ, ಆಮೇಲೆ ಅವ್ರು ಅಕ್ಯೂಸ್ಡ್ ಆಗ್ತಾರೆ ಅಷ್ಟೇ.
ಅಮೌಂಟ್ ವಿತ್ ರೆಸ್ಪೆಕ್ಟ್ ಅಮೌಂಟ್ ಸ್ವಲ್ಪ ಜಾಸ್ತಿ.
ಬಿಟ್ಬಿಡಿ, will not consider any of those things. Will admit and keep the matter pending. On demand ಇಟ್ಕೋತೀನಿ, R C book ಇಟ್ಕೋತೀನಿ, ಏನ್ ಅವೆಲ್ಲ
ಅವ್ರು ಇಲ್ಲ ಅಂತ ಹೇಳಿ ಕೇಳಿದೀನಿ.
ಆಯ್ತು ಇವ್ರೆ. ಆಗ ಒಂದ್ ಕ್ರಿಮಿನಲ್ ಕೇಸ್ ಹಾಕ್ತಾರೆ, ಹಾಕು ಅಂತ ಹೇಳ್ತೀನಿ ಅವ್ರಿಗೆ. ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಬಿಡಿ, ನಮ್ಗೇನಾಗಬೇಕು ಲಾಯರ್ನ ಇಟ್ಕೊಂಡು.
ಮತ್ತೆ ಯಾವ್ದು ಇಲ್ಲ.
ನೋಡಿ ಇದ್ರೆ ನೀವು ಹಾಕಿ ಕ್ರಿಮಿನಲ್ ಕೇಸ್.
ಪ್ರೊಫೆಷನಲಿ ಇದೆ ಫಿನಾನ್ಷಿಯಲ್ ಮೆಂಬರ್ಶಿಪ್.
ಆಯ್ತು ಇವ್ರೆ, ನೀವೊಂದು ಹಾಕ್ರಿ ಕೇಸು, ಯಾರು ಬೇಡ ಅಂತಾರೆ.
ಆಯ್ತು, ಆಗ್ಲಿ. ಎಸ್, ಬೇಗ.
ಈಗಿರೋ ದುಡ್ಡು ಕೊಟ್ಬಿಡಿ.
ಹಾ.
If you have got any misuse ಅವಾಗ ನೀವು ಹಾಕಿ ಕ್ರಿಮಿನಲ್ Case.
Yes.
ಎಷ್ಟಿದೆ amount?
Two lakh sixty two thousand five hundred.
Two lakhs
Sixty two thousand five hundred.
ಅಲ್ಲೇ ಡೆಪಾಸಿಟ್ ಎಷ್ಟಿದೆ?
One lakh twelve thousand five hundred.
ಆರು ಒಂದು ಏಳು, ಅಲ್ಲಿಗೆ ತ್ರೀ ಸೆವೆಂಟಿ ಫೈವ್ ಆಯ್ತು.
ಹೌದು.
ಎಣಿಸ್ಕೊಳ್ಳಿ ದುಡ್ಡು. What is the cheque amount?
Three lakhs.
Hmm right.
Four lakh fifty thousand fine amount ಇತ್ತು.
Yes, that would be all right. File a memo. File a memo. Memo filed. Memo filed. Receipting, uh, memo filed first, sum of rupees three lakh seventy-five thousand. Uh, sum of rupees two lakh
Sixty two five hundred.
sixty-two thousand five hundred is tendered. ಅಲ್ಲೆಲ್ಲ ನೋಡೋ ರೆಂಡರ್ಡ್ ರೆಂಡರ್ಡ್ ಅಂತ ಬರೀತಾರೆ, ಅದು ಯಾರು ಟೆಂಡರ್ಡ್ ಅಂತ ಅಷ್ಟು ಚೆನ್ನಾಗಿ ಹೇಳಿರ್ತೀನಿ. Tendered, T E N. Tendered by the counsel for revision petitioner to the respondent complainant. Same is acknowledged in the order sheet. Full stop. Next para. The trial court ordered fine of rupees four lakh fifty thousand as against the cheque amount of rupees three lakh
Three lakh.
Three lakh.
three lakhs as compensation. First, out of the four lakh, sum of rupees four lakh fifty thousand, ten thousand was ordered to be paid as fine towards to the state towards the defraying expenses. Full stop. Next para. Since the Matter is amicably settled between the parties and sum of rupees three, the complainant has agreed to receive sum of rupees three lakh seventy-five thousand as against uh, compensation of rupees four lakh forty thousand, comma, sum of rupees ten thousand imposed by the trial magistrate towards the defraying expenses of the state is hereby set aside as the lessee is privy to the parties, P R I V Y, privy to the parties. Ordered accordingly.
Andy Andy bond Andy bond
Sign ಬರೀ ಶೀಟ್ ಸೈನ್ ಮಾಡಿ.
And criminal revision petition stand disposed of. Huh?
Andy bond Andy bond ಬಗ್ಗೆ.
ಅದಕ್ಕೆ ನಾನು ಯಾಕೆ ಬರೀತೀನಿ? ನೀವು ಚೆನ್ನಾಗಿದೆಯಲ್ಲ, ಅವ್ರು ಮಿಸ್ಯೂಸ್ ಆದ್ರೆ ನೀವು ಅವ್ರ ಕ್ರಿಮಿನಲ್ ಕೇಸ್ ಹಾಕಿ ಅಷ್ಟೇ.
ಟ್ರಯಲ್ ಕೋರ್ಟಲ್ಲಿ ಡೆಪಾಸಿಟ್ ಆಗುತ್ತೆ.
Amount in deposit is ordered to be withdrawn by the complainant under due identification. Criminal revision petition stand disposed of.
ಇಬ್ರು ಐಡೆಂಟಿ ಸೈನ್ ಮಾಡಿ ಇಬ್ರು ಐಡೆಂಟಿ. Serial number thirty, S G Rajendra Reddy.